ನಮ್ಮೂರ್ಗೂ ಒಂದ್ ಹಾಕ್ಸ್ಬಿಡೋಣ ನೋಡು, ನಮ್ಮೂರ್ಗೂ ಒಂದ್ ಹಾಕ್ಸ್ಬಿಡೋಣ.
ಗಂಡಿಗೆ 21 ವರ್ಷ ಕಡ್ಡಾಯವಾಗಿರುತ್ತದೆ, ಹೆಣ್ಣಿಗೆ 18 ವರ್ಷ ತುಂಬಿರಬೇಕು. ಓಕೆ, ಲವ್ ಮ್ಯಾರೇಜ್ ಮಾಡಿಸ್ತಾರೆ.
ಸೊ ಹೈವೇ ಎಲ್ಲ ಮುಗಿಸ್ಕೊಂಡು ಬಂದಿದ್ದೀವಿ. ಹಳ್ಳಿ ರೋಡಲ್ಲಿ ಹೋಯ್ತಾ ಇದ್ದೀವಿ. ಹೈವೇಲಂತೂ ಚೆನ್ನಾಗಿ ರುಬ್ ಮಾಡ್ದು. ಹಿಮಾಲಯನ್ನ 156ವರೆಗೂ ರೀಚ್ ಮಾಡಿದ್ದೀವಿ. ಇದನ್ನ 151 I think ಅಷ್ಟೇ ಲಾಸ್ಟ್ ಹೋಗಿದ್ದು. ಚೈನ್ ಎಲ್ಲ ಕ್ಲೀನ್ ಮಾಡಿರಲಿಲ್ಲ. ಒಳ್ಳೆ ಸಖತ್ತಾಗಿತ್ತು ರೈಡು. ಬಂದಿದ್ದೇ ಗೊತ್ತಾಗಿಲ್ಲ, ಕಾರಲ್ಲಿ ಬಂದಂಗಾಯ್ತು. ಸೊ ಅಲ್ಲಿ ಕಾಣಿಸ್ತಿರ್ಬೋದು ನಿಮಗೆ, ವಿಂಡ್ ಮಿಲ್ ಇದೆಯಲ್ಲ, ಅಲ್ಲಿ ಮೇಲ್ಗಡೆ ಒಂದು ಬೆಟ್ಟ ಇದೆ, ದೇವಸ್ಥಾನ. ಸೊ ಅಲ್ಲಿಗೆ ಹೋಗೋಕ್ಕೆ ಸಖತ್ತಾಗಿದೆ. ಹೋಗೋ ಜಾಗ ಎಲ್ಲನೂ ಸೈಕಾಗುತ್ತೆ. ಏನು ಹೋಗೋಣ, ನೋಡೋಣ ಹೆಂಗಿರುತ್ತೆ ಅಂತ. I think ಅದು ಗೂಗಲ್ ಮ್ಯಾಪಲ್ಲಿ 9:30ಗೆ ಓಪನ್ ಮಾಡೋದು ಅಂತ ಅದೇ. ದೇವಸ್ಥಾನ ಓಪನ್ ಇಲ್ಲ ಅಂದ್ರೂ ಅಟ್ಲೀಸ್ಟ್ ಬೆಟ್ಟದ ಮೇಲೆ ಹೋಗೋಕ್ಕೆ ಜಾಗ ಇದ್ದರೆ ಸಾಕು. I think ಅದು ಚೆಕ್ ಪೋಸ್ಟು ಗೇಟ್ ಏನೂ ಇಲ್ಲ ಅನಿಸುತ್ತೆ. ತುಂಬ ವರ್ಷಗಳ ಹಿಂದೆ ಹೋಗಿದ್ದು. ಸೊ ಅವಾಗೇನೂ ಇರಲಿಲ್ಲ, ಇವಾಗೇನೇನು ರೂಲ್ಸ್ ಮಾಡೋರೋ ಗೊತ್ತಿಲ್ಲ. Full satisfied. ಈ ಹುಡುಗನು ಹಿಂದೆ ಗೊತ್ತಾವನೆ. ಚೆನ್ನಾಗದೆ ಇದು ಒಂಥರ ರೋಡ್ಸು. ಅಲ್ಲಿ ಸ್ವಲ್ಪ ಕಿತ್ತೋಗಿದ್ದು, ಈ ರೋಡ್ಸ್ ಚೆನ್ನಾಗದೆ. ವಾ, ಒಳ್ಳೆ ಕಾರ್ನರ್ಸ್. ಹೇಳಿ, ಎಕ್ಸ್ಪಲ್ಸ್ ಎಲ್ಲ ಇದ್ರೆ ಇಲ್ಲೆಲ್ಲ ಹೊಂಟೋಗ್ಬೋದಾಗಿತ್ತು. ಒಳ್ಳೆ ಆಫ್ ರೋಡಿಂಗು ಹಿಮಾಲಯನಲ್ಲಿ ಹೋಗ್ಬೋದು, ಸಖತ್ತಾಗಿರುತ್ತೆ. ಏನು ಹಕ್ಕಿಗಳು ಭಯನೇ ಇಲ್ಲ ಗುರು, ರೋಡಲ್ಲೇ ಕೂತಿರ್ತವೆ, ಆರೋಗೋದೇ ಇಲ್ಲ. Blue bus Hassan.
ಓ ಕುದುರೆ 1 ಹಾರ್ಸ್ ಪವರ್. ಆ ದೇವಸ್ಥಾನದ ಹತ್ರ ಏನೇನೋ ತೋರಿಸ್ತೀನಿ ಬನ್ನಿ, ನೋಡೋಣ. ಹಾ, ಮಾಡ್ತೀನಿ. ಹಾ, ಹುಡುಗ ಕುದುರೆ ಬತ್ತೆ ಕುದುರೆ ಅಂತ ಕೇಳ್ತಾವನೆ. ಕುದುರೆ ಎಲ್ಲಾನು ಬಂತು ಬಾರಪ್ಪ, ಎಲ್ಲಾನು ಬಂತು ಕುದುರೆದು ಒಂದೇ. ಸರ್ಕಾರಿ ಪ್ರೌಢಶಾಲೆ ಸಾಕತ್ತಾಗದೆ ಗುರು ಸ್ಕೂಲು. ಅಯ್ಯೋ ಸಮೇತ ಹುಡುಗರುಗಳೇ ಇಲ್ಲ. ಶನಿವಾರ, ಓ ಕನಕದಾಸ ಜಯಂತಿ, ರಜಾ ಕೊಟ್ಬಿಟ್ಟವ್ರೆ ಎಲ್ಲರಿಗೂ. ಓಕೆ, ಸೊ ಅಲ್ಲಿಗೆ ಹೋಗ್ಬೇಕು. ಆಲ್ಮೋಸ್ಟ್ ನೀವೆಲ್ಲ ನೋಡಿರ್ತೀರ ಬೆಟ್ಟನ, ಸಖತ್ತಾಗಿರುತ್ತೆ. ಆದ್ರೂ ತುಂಬಾನೇ ಬೇಗ ಬಂದ್ಬಿಟ್ಟಿದೀವಿ ನಾವು. ಹಾಸನ ಇನ್ನೊಂದು 40 ಕಿಲೋಮೀಟರ್ ಇರ್ಬೋದು. ಓ, ರೋಡೆಲ್ಲ ಕಿತ್ತೋಗದೆ ನೋಡಿ. ಇಂಥದ್ದು ರೋಡ್ಗಳಿಗೆ ಹಿಮಾಲಯನ್ ಪರ್ಫೆಕ್ಟ್. ನೋಡಿ ಹೆಂಗ್ ಹೋಯ್ತಾವನೆ. ಓ ನಜ್ಜಿ, ಏನದು ಹಂಗ್ ಸೌಂಡ್ ಆಗೋಯ್ತು? ವಾ, ಯಾಕೋ ಲಾರಿ ತೋರಿಸ್ತಾ ಇದೆ ನನ್ನ ಮ್ಯಾಪಲ್ಲಿ. ಕಾರ್ ಸಿಂಬಲ್ ಇರೋದು ಲಾರಿ ಸಿಂಬಲ್ ತೋರಿಸ್ತಾ ಇದೆ. ಚೆನ್ನಾಗಿರುತ್ತೆ. ಆ ಈಗ ದುಡ್ಡಷ್ಟು. ರೋಡ್ ಚೆನ್ನಾಗಿಲ್ಲ ಗುರು, ಬೇಜಾರಾಗೋಯ್ತದೆ ಇಂಥ ರೋಡ್ ಇದ್ರೆ.
ಸೊ ವಿಂಡ್ ಮಿಲ್ ಎಲ್ಲ ಕಾಣಿಸ್ತಾವಲ್ವಾ? ವಿಡಿಯೋದಲ್ಲಿ ಕಾಣಿಸ್ತಾವೆ. ಏನ? ಆ ನಮ್ಮೂರ್ಗೂ ಒಂದ್ ಹಾಕ್ಸ್ಬಿಡೋಣ ನೋಡು, ನಮ್ಮೂರ್ಗೂ ಒಂದ್ ಹಾಕ್ಸ್ಬಿಡೋಣ. ಆ. ಅಯ್ಯೋ, ಇನ್ನು ಮೇಲೆ ಹೋಯ್ತಾ ಹೋಯ್ತಾ. ಆ ಇನ್ನು 1 ಕಿಲೋಮೀಟರ್ ಇದೆ. ನೋಡೋರಿ ಬನ್ನಿ, ಕಳೆದೋಗ್ಬಿಡ್ತೀರ ದೇವಸ್ಥಾನ ನೋಡಿದ್ರೆ. ಓ ಇದೇನೆ. ಆ ಹಿಮಾಲಯನ್ ಬಿಡ್ರಿ, ನೀವು ಸಾಕತ್ತಾಗಿ ಹೋಯ್ತೀರಾ ಬಿಡ್ರಿ. ಓ ಏನ್ ಕಾಣಿಸ್ತಾ ಇದೆ ನೋಡಿ. ವಾಹ್. ನಮ್ದು ಹೂ ಅನ್ಬೇಕು. ಓಹೋ, ಸಾಕಾಗಿದೆ. ನಮ್ ಬೀಜ ಎದುರ್ಕೊಬಿಟ್ಟ. ಅಬ್ಬಬ್ಬಬ್ಬ. ಇದೆ. ಓಕೆ, ಸೊ ಇದೇ ಆ ಡೆಸ್ಟಿನೇಷನ್. ಒಳ್ಳೆ ವ್ಯೂ ಅಲ್ವಾ ಇಲ್ಲಿಂದ? ಒಂದೊಳ್ಳೆ ಸನ್ರೈಸ್ ಇದ್ದಿದ್ರೆ ಇನ್ನೂ ಸಖತ್ತಾಗಿರೋದು. ಆದ್ರೆ ಮೋಡ ಅದೇ, ಸನ್ರೈಸ್ ಇಲ್ಲ.
ಮಾಡ್ಬೋದು ತಾನೆ? ಫೋಟೋ ತಗೊಂಡು ಸನ್ರೈಸ್ ಆಗಲ್ವೇನಾ?
<laughs> ಎಡಿಟ್ ಮಾಡ್ಬೋದು ಅಷ್ಟೇ.
ಮಾಡ್ಬೋದು ತಾನೆ?
ಸಖತ್ತಾಗಿ ಕಾಣಿಸ್ತಾ ಇದೆ.
ಕಾಡ್ತಾನೆ ಅದು.
ಹಾಂ ಹಾಂ, ಕಡು.
ಚಿಕ್ಕ ಕಾಣಿಸ್ತದೆ.
<laughs>
ಗಿಡ ಕಂಡಂಗ ಹೂವಿನ ಮೇಲೆ ಕಂಡಂಗೆ.
ಆ.
ವಿಡಿಯೋ ನೋಡು.
ಬೈಲ್ ಬೈಲಿ, ಇಲ್ಲೊಂದು ವ್ಯೂ ಪಾಯಿಂಟ್ ಇದೆ, ಬೈಲ್ ತೋರಿಸ್ತೀನಿ. ಓ, ಕೀಗಳು ತಗೋ, ಕೀ ಎತ್ಕೋ. ಮಿಕ್ಕಿದೆಲ್ಲ ಇಲ್ಲೇ ಇರಲಿ, ಹೆಲ್ಮೆಟ್ ಎತ್ಕೋ ಬಾ.
ಅಲ್ಲಿ ಗಾಡಿ ಹೋಗಲ್ವಾ?
ಎಲ್ಲಿಗೆ? ಹೋಯ್ತದೆ ಹೋಯ್ತದೆ, ತಗೋ ಹೋಗೋಣ.
ಅದು ವಿಡಿಯೋ ನೋಡಿದೇನು?
ಯಾವ ವಿಡಿಯೋ?
ಇದು ಇದೇನು ಹಿಂಗೆ ಹೇಳ್ತಾರೆ ಇದು?
ನಂಗೆ ಬೆಂಕಿಲಿ ಸುಟ್ಬಿಡು ಒಂದ್ಸರಿ. ಏ ಇಲ್ಲ ಕಣ.
ಇದೆ ವ್ಯೂ ಪಾಯಿಂಟ್. I think close ಇಲ್ಲ, ಕ್ಲೋಸ್ ಮಾಡಿಲ್ಲ. ವಾವ್ ವಾವ್ ವಾವ್, ಹಂಗೆ ವಿಂಡ್ ಲೈನ್ ಕಾಣಿಸುತ್ತೆ. ಏನು ಸಖತ್ತಾಗಿದೆ. ದೇವಸ್ಥಾನ ಅಷ್ಟೇ ಸಖತ್ತಾಗಿದೆ.
ಮೇಲ್ಗಡೆ ಇನ್ನೊಂದು ತೋರಿಸ್ತೀನಿ ಬನ್ನಿ ನಾನು. ನೋಡ್ ನಮ್ಮ ಶಿಷ್ಯ ಇವಾಗ ಓಡ್ ಬಂದ್ಬಿಟ್ಟು ಫೋಟೋ ಇಡಿ ಫೋಟೋ ಇಡಿ ಫೋಟೋ ಇಡಿ ಅಂತಾನೆ. ಫೋಟೋ ಹುಚ್ಚು ಅವನಿಗೊಂದು. ಅಬ್ಬಾ, ಸೈಕ್ ಸೈಕ್ ಆಗದೆ ಎಲ್ಲ. ನಾನು ಕಾಲುಗಳನ್ನ ತೊಳ್ಕೊಂಡು ನೀಟಾಗಿ ಹೋಗ್ಬೇಕಂತ ದೇವಸ್ಥಾನಕ್ಕೆ. ಕಪಲ್ಸ್ ಎಲ್ಲ ಬರ್ತಿದ್ದಾರೆ. ಹೌದ್ರ? ವಾವ್, ಇಲ್ಲಿ ಸಖತ್ತಾಗಿ ಬಂದದ್ ಕಣ ಫೋಟೋ. ಹಾ, ಚೆನ್ನಾಗಿದೆ ಮೆಟ್ಲುಗಳೆಲ್ಲ. ಸ್ಯಾಟರ್ಡೆ ಇವತ್ತು ಜನಗಳು ಸ್ವಲ್ಪ ಜಾಸ್ತಿ ಇರ್ತಾರೆ. ಇನ್ನೂ ಟೈಮ್ ಆಯ್ತಾ ಆಯ್ತಾ ಇನ್ನೂ ಹೆಚ್ಚಾಗಿ ಬರ್ತಾರೆ. ಮಾವನೂರು ಮಲ್ಲೇಶ್ವರ, ಬೆಟ್ಟದ ಮಲ್ಲೇಶ್ವರ ಅಂತಲೂ ಕರೀತಾರೆ. ಓ, ಪ್ರೇಮ ವಿವಾಹನೂ ಮಾಡಿಸ್ತಾರೆ ಇಲ್ಲಿ. ಇದು ನೋಡಿದ್ರೆ ಗೊತ್ತಾಯ್ತದೆ. ಸೊ ಇದೇ ದೇವಸ್ಥಾನ. ಇಲ್ಲಿಂದ ವ್ಯೂ ಪಾಯಿಂಟ್ಸ್ ಸಕ್ಕತ್ತಾಗಿ ಕಾಣಿಸುತ್ತೆ. ಕಳೆದು ಹೋಗ್ತೀರ ನೋಡಿದ್ರೆ. ಹಾ, ಚೆನ್ನಾಗಿದೆ. ಹಾಂ ಹಾಂ, 9:30 ಮೇಲಂತೆ ಓಪನ್.
ಕ್ಲೋಸು. ಅಲ್ಲಿ ಮುಂದೆ ಹೋಗ್ಬಿಟ್ಟು ಹೋಗೋಣ. ಹೆಲ್ಮೆಟ್
ಹ್ಞೂ ಬಾ.
ಇದೇನೆ ದೇವಸ್ಥಾನ. ವ್ಯೂ ಈ ಥರ ಇದೆ.
ಎಲ್ಲರ ನಾಷ್ಟ ಮಾಡ್ಬೇಕು.
ಮಾಡೋಣ. ಬೆಟ್ಟದ ಮೇಲಿಂದ ವ್ಯೂ ಹಿಂಗೆ ಕಾಣಿಸುತ್ತೆ. ಅವು ಕಪಾಲ್ಸ್ ಇದ್ದಾರೆ, ಕಪಾಲ್ಸ್. ಅಲ್ಲಿಂದ ನೀವು ವ್ಯೂ ಚೆನ್ನಾಗಿ ಕಾಣಿಸುತ್ತೆ. ಅಲ್ಲಿ ಹೋಗೋಣ ಇವಾಗ. ಬೋರ್ಡ್ ಎಲ್ಲ ಹಾಕವ್ರೆ. ಟ್ರಸ್ಟ್ ಆದೇಶ. ಸ್ವಾಮಿ ಸನ್ನಿಧಿಯಲ್ಲಿ ಮದುವೆ ಮಾಡುವುದಾದರೆ 5400 ರೂಪಾಯಿ ಕೊಡಬೇಕಾಗುತ್ತದೆ. ಇದರಲ್ಲಿ ಅರ್ಚಕರದ್ದು ಸೇರಿರುತ್ತದೆ. ಗಂಡಿಗೆ 21 ವರ್ಷ ಕಡ್ಡಾಯವಾಗಿರುತ್ತದೆ. ಹೆಣ್ಣಿಗೆ 18 ವರ್ಷ ತುಂಬಿರಬೇಕು. ಈ ಕಾನೂನನ್ನು ಮೀರಿ ಮದುವೆ ಮಾಡಿದರೆ ಕಾನೂನು ಪ್ರಕಾರ ಶಿಕ್ಷೆಗೆ ಗುರಿಯಾಗುತ್ತೀರಿ. ಓಕೆ, ಲವ್ ಮ್ಯಾರೇಜ್ ಮಾಡಿಸ್ತಾರೆ. 2015ರಲ್ಲಿ ಕಟ್ಟಿರೋದು, 1/1/2015. ಓಕೆ, ಆದರೆ ವ್ಯೂ ಮಾತ್ರ ಸಖತ್ತಾಗಿದೆ. ನಮ್ಮ ಬೀಸ್ಟ್ ಇಬ್ರು.
ಸಂಜೆ ಮೇಲೆ ನಿಂಬೆಕಾಯಿ ದಪ್ಪ.
ತೋರಿಸ್ದೆ.
ನಿಂಬೆಹಣ್ಣು.